ಏನಕ್ಕೋಸ್ಕರ?
ಜಾಬ್.
ಎಲ್ಲಿ ಸಿಕ್ತು?
ಜೆ ಪಿ ಮಾರ್ಗನ್ ಅಲ್ಲಿ ಸಿಕ್ತು. ಸೊ ಅವಾಗ ಹೇಳಿದ್ದೆ, ಸಿಕ್ಕಿದ್ರೆ ಎಲ್ರಿಗೂ ಊಟ ಕೊಡಿಸ್ತೀನಿ.
ಹಾ. ನಿಮ್ಮೂರು ಯಾವ? ನಿಮ್ಮ ಹೆಸರೇನು?
ಪೂಜಾ.
ಯಾವ ಊರು?
ಮಂಗಳೂರು.
ಮಂಗಳೂರು ಹತ್ರ?
ಮಂಗಳೂರು ಮುಲ್ಕಿ.
ಮುಲ್ಕಿ ಅವರು. ಓಕೆ, ಇವತ್ತು ಪೂಜಾ ಅವರಿಗೆ ಒಂದು ಕೆಲಸ ಸಿಕ್ಕಿದ್ರ ಪ್ರಯುಕ್ತ ಹಿರಿಯ ಜೀವಿ ಆಸರೆ ಇರ್ತಕ್ಕಂಥ ಎಲ್ಲಾ ಜೀವಿಗಳಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನೂ ಒಳ್ಳೇದ್ ಮಾಡ್ಲಿ. ಧನ್ಯವಾದಗಳು. ನೋಡಿ, ಜಾಬ್ ಸಿಕ್ಕರೆ ದೇವಸ್ಥಾನಕ್ಕೆ ಹೋಗ್ತಾರೆ ಎಲ್ಲರೂ, ಹೋಗಿ ಕಾಣಿಕೆ ಹಾಕ್ತಾರೆ. ಇವರು ಬಂದು ಇಲ್ಲಿ ಪಾಪ ಊಟದ ವ್ಯವಸ್ಥೆ ಮಾಡಿದ್ರೆ ದ- ಅವರಿಗೆ ದೇವರು ಇನ್ನು ಇದಕ್ಕಿಂತ ಒಳ್ಳೆ ಜಾಬ್ ಸಿಗ್ಲಿ, ಒಳ್ಳೇದಾಗ್ಲಿ.
ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ.
ಧನ್ಯವಾದಗಳು. ಎಲ್ಲರ ಆಶೀರ್ವಾದ ಸಿಗ್ಲಿ ಅವ್ರಿಗೆ ಪಾಪ.
ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಹೊರನಾಡಿನ ಈ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಹೊರನಾಡಿನ ಈ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ. ಅಮ್ಮ ಅಮ್ಮ.